ಕನ್ನಡ ಶೀಘ್ರಲಿಪಿ ಅಭ್ಯಾಸ 31. ಹುಡುಗರು ಹೆಚ್ಚು ಓದುತ್ತಾರೋ, ಹುಡುಗಿಯರು ಹೆಚ್ಚು ಓದುತ್ತಾರೋ? ನಿಮ್ಮ ಅಭಿಪ್ರಾಯ ಹೇಳಿ. ನಮ್ಮ ಅಭಿಪ್ರಾಯದಲ್ಲಿ ಹುಡುಗರು ಮತ್ತು ಹುಡುಗಿಯರು ಚೆನ್ನಾಗಿ ಓದುತ್ತಾರೆ. ನೆಕ್ಸ್ಟ್, ಈ ಹುಡುಗ ಒಳ್ಳೆಯ ಸಾಹಿತಿ. ಸಾಹಿತ್ಯದ ಹಲವಾರು ಹಳೆ ಓಲೆ ಗರೆ ಈ ಸಾಹಿತಿ ಹತ್ತಿರ ಇವೆ. ನೀವು ಓದಿ, ಬಹಳ ಚೆನ್ನಾಗಿ ಇದೆ. ನೆಕ್ಸ್ಟ್, ಓದುತ್ತಾ ಓದುತ್ತಾ ಸಾಹಿತಿ ಹೆಚ್ಚು ಅಭಿವೃದ್ಧಿ ಆಗುತ್ತದೆ. ನೀವು ಏನು ಹೇಳುತ್ತೀರಿ? ನೆಕ್ಸ್ಟ್, ನಿಮ್ಮ ಹತ್ತಿರ ರೊಕ್ಕ ಇದೆ, ಅದು ನನಗೆ ಕೊಟ್ಟು ಸಹಾಯ ಮಾಡಿ. ನಾನು ಒಳ್ಳೆಯ ಹಾಡು ಹಾಡುತ್ತೇನೆ. ನಿಮ್ಮ ಬೇಜಾರು ಹೊರಟು ಹೋಗುತ್ತದೆ. ನೆಕ್ಸ್ಟ್, ಆ ಹಕ್ಕಿ ಗೂಡಿನಿಂದ ಹಾರಿ ಹೋದ ಮೇಲೆ ನನಗೆ ಬೇಜಾರು ಆಯಿತು. ನನಗೆ ಊಟ ನಿದ್ದೆ ಎರಡೂ ಬೇಡ.